Hi hello, welcome back to our YouTube channel Chessy Vlogs. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಲಾಗ್ ಏನಂತ ಎಲ್ಲರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ, ತಮ್ನೇಲ್ ನೋಡಿಬಿಟ್ಟು. ಎಸ್ ಗೈಸ್, ಇವತ್ತು ನಮ್ಮ ಜಶ್ವಿತಾಗೆ ಮೊಗ್ಗಿಂದ ಗಂಟು ಮತ್ತು ಜಡೆ ಹಾಕ್ತಾಯಿದ್ದೀನಿ. ಆದರೆ ಒಂದೇ ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಪಾರ್ಟ್ ಒನ್ ಪಾರ್ಟ್ ಟು ಥರ ಮಾಡ್ತೀನಿ. ಇವತ್ತು ಫಸ್ಟ್ ಬಂದುಬಿಟ್ಟು ಒಬ್ಬಳೇ ಇದ್ದೀನಿ. ಜ ಮೋನುಷ ಬಂದುಬಿಟ್ಟು ಕೆಲಸಕ್ಕೆ ಹೋಗಿದ್ದಾಳೆ, ಅವಳು ಬೆಳಗ್ಗೆ ಹೋಗಿದ್ದಾಳೆ, ಮಧ್ಯಾಹ್ನ ಬರ್ತಾಳೆ. ಅಷ್ಟೊತ್ತಿಗೆ ನಾನು ಗಂಟು ಹಾಕ್ಬಿಡೋಣ. ಮೊಗ್ಗಿನ ಜಡೆ ಆದರೆ ಸಪೋರ್ಟ್ ಬೇಕೇ ಬೇಕು, ಗಂಟಿಗಾದರೆ ಸಪೋರ್ಟ್ ಏನು ಅವಶ್ಯಕತೆ ಇರಲ್ವಲ್ಲ. ಅದಕ್ಕೆ ಇವಾಗ ರೆಡಿ ಮಾಡಿಬಿಟ್ಟು ನಾನು ಅವಳು ಬರೋಷ್ಟೊತ್ತಿಗೆ ಗಂಟು ಹಾಕ್ಬಿಟ್ರೆ ಹೋಗಿ ಫೋಟೋ ಶೂಟ್ ಮಾಡಿಸ್ಕೊಂಬಂದ್ಬಿಟ್ಟು ಆಮೇಲೆ ಮೊಗ್ಗಿನ ಜಡಾಗಿ ಆಮೇಲೆ ಫೋಟೋ ಶೂಟ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಇವಾಗ ಸ್ನಾನ ಚೆಸ್ಸಿಗೆ ಮಾಡಿ ನಾನು ಮಾಡ್ಕೊಂಡು ನನ್ನ ತಲೆಯನ್ನು ಬಾಚ್ಕೊಂಡಿಲ್ಲ ಗೈಸ್. ಬೆಳಗ್ಗೆಯಿಂದ ಗಂಟು ಹಾಕ್ಕೊಂಡಿದ್ದು ಹಾಗೆ ಇದೆ. ಮೈ ಸ್ನಾನ ಮಾಡಿಕೊಂಡೆ, ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ಕುಂಡ್ರಿಸಿದ್ದೀನಿ. ಇನ್ನಿವಾಗ ರೆಡಿ ಮಾಡಬೇಕು. ನನಗಂತೂ ಇವತ್ತು ಡೇ ಎಲ್ಲ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಮೇಕಪ್ ಮಾತ್ರ ಚೆನ್ನಾಗಿ ಮಾಡಿಸ್ಕೊತಾಳೆ ಗೈಸ್. ತಲೆ ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳಲ್ಲ, ಡ್ರೆಸ್ ಅಂತೂ ಹಾಕ್ಕೊಳ್ಳಲ್ಲ. ಇತ್ತೀಚೆಗಂತೂ ಯಾವ ಡ್ರೆಸ್ ಹಾಕೋದು ನಾನು ಚುಚ್ಚುತ್ತೈತೆ ಚುಚ್ಚುತ್ತೈತೆ ಅಂತ ಕಳೀತಾ ಇದ್ದಾಳೆ. ಮೊದಲೇ ಎಲ್ಲ ಡ್ರೆಸ್ಸುಗಳು ಹಾಕ್ಕೊಂತಾಳು. ಬೆಳೀತಾ ಬೆಳೀತಾ ಬರೀ ಲೂಸೇ ಬೇಕು ಅಂತೇಳಿ ಟೈಟ್ ಹಾಕೋಕ್ಕೆ ಹೋಗಲ್ಲ. ಅದು ಬೇರೆ ಇವಾಗ ನಾನು ಹಾಫ್ ಸ್ಯಾರಿ ಸ್ಟಿಚ್ ಮಾಡಿಸಿರೋದು ನಿಮಗೂ ತೋರಿಸ್ತೀನಿ. ಸ್ಯಾರಿ ತೊಗೊಂಡು ಸ್ಟಿಚ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಟೋಟಲ್ ಫೋರ್ ಔಟ್ಫಿಟ್ಸ್ ಅಂದ್ಕೊಂಡಿದ್ದೀನಿ. ಗಂಟಿಗೆ ಎರಡು ಔಟ್ಫಿಟ್ಟು, ಹಾಗೆ ಮೊಗ್ಗಿನ ಜಡೆಗೆ ಎರಡು ಔಟ್ಫಿಟ್ಟು. ಜಡೆನೂ ಬಂದಿದೆ, ಆಲ್ರೆಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಬೇಸಿಗೆ ಕಾಲ ಅಂತ ಹೇಳ್ಬಿಟ್ಟು. ಬನ್ನಿ, ನಾನು ಯಾವ ಥರ ರೆಡಿ ಮಾಡ್ತೀನಿ ಅಂತೇಳಿ ತೋರಿಸ್ಕೊಡ್ತೀನಿ. ನೋಡಿ ಜಶ್ವಿತಾಗ ಸ್ನಾನ ಮಾಡಿಸ್ಕೊಂಡು ಬಂದೆ. ಡ್ರೆಸ್ ಇದೆಲ್ಲ ಸುಮ್ಮನೆ ಹಾಕಿದ್ದೀನಿ, ಮೈ ಖಾಲಿ ಮೈ ಯಾಕೆ ಅಂತ ಹೇಳ್ಬಿಟ್ಟು. ಬ್ಯಾಕ್ ಹುಕ್ ತಗೊಂಡೆ, ಮತ್ತು ಓಪನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ತಲೆ ಮಾತ್ರ ಬಾಚಬಾರ್ದು ನಮ್ಮ ಜಶ್ವಿತಾಗೆ. ಮೇಕಪ್ ಬೇಕಿದ್ರೆ ಎಷ್ಟಾದ್ರೂ ಮಾಡಿಸ್ಕೊಂತಾಳೆ. ಅವಳ ಮಕ್ಕನ ಎಕ್ಸ್ಪ್ರೆಷನ್ಸ್ ನೋಡಿ, ವಿಡಿಯೋದಲ್ಲೆಲ್ಲ ನಗ್ತಾರ ಚಸ್ಸಿ ನೀನು ಹತ್ಕೊಂಡ್ರೆ. ಹ್ಞೂ ಮಾಡಿಸ್ಬಿಡ್ತೀನಿ ಗೈಸಿ, ಮೊಗ್ಗಿನ ಜಡೆನಿಂದ ಹಾಕ್ಬಿಟ್ಟು ಹೇರ್ ಕಟ್ ಮಾಡಿಸ್ಬಿಡ್ತೀನಿ. ಉಂಟು ಆಗಲ್ಲ ನನಗೆ, ತಲೆನೇ ಬಾಚಿಸ್ಕೊಳ್ಳಲ್ಲ ನೋಡಿ, ಎಷ್ಟೊಂದು ಉದ್ದ ಇದೆಯೋ ಈ ವಯಸ್ಸಿಗೆ ನೋಡಿ. ಹ್ಞೂ ಅದು ಬೇರೆ ಕರ್ಲಿ ಹೇರ್ಸಾ, ಚಿಕ್ಕ ಬೇಗ ಇಡುತ್ತೆ ನೋಡಿ. ಅವಳ ಎಕ್ಸ್ಪ್ರೆಷನ್ಸ್ ನೋಡಿ ಹೆಂಗೆ ಕೊಡ್ತಾ ಇದ್ದಾಳೆ. ಮುಚ್ಚು. ಯಮ್ಮನಿಗೆ ಮೇಕಪ್ ಮಾಡೋಕ್ಕೆ ಎಷ್ಟು ಬ್ಯಾಗ್ಸ್ ತಂದಿದ್ದೀನಿ ನೋಡಿ. ಒನ್ ಟೂ, ಇದ್ರಲ್ಲಿ ಸ್ವಲ್ಪ ಇದ್ದಾವೆ ನೋಡಿ. ಹೇರ್ಸ್ ಕರ್ಲಿ ಹೇರ್ಸ್ ಎಲ್ಲ ಇದೆಲ್ಲ ಸೆಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲೋವೆರಾ ಜೆಲ್, ಇದು hair spray, hair setting spray ಬರುತ್ತಲ್ಲ ಅದು. ತಿರುಗಿ ಫಸ್ಟು ಪಾರ್ಟಿಷನ್ ತೊಗೊತಾ ಇದ್ದೀನಿ. ಇದೊಂಥರ ಟ್ವಿಸ್ಟ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು. ತಿರುಗಿ ಕಡೆ ಹಂಗೆ ಹಂಗೆ ಇರೋ. ನಾನು ಪಪ್ಪಿ ಕ್ಲಿಪ್ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಅದು ಅಷ್ಟೊಂದು ಟೈಟ್ ಇರಲ್ಲ ಅಂತ ನಾನು ಸುಜಾತ ಪಿನ್ಸ್ ಯೂಸ್ ಮಾಡ್ತಾ ಇದ್ದೀನಿ. ನಾವು ದೊಡ್ಡವ್ರಿಗೆ ಹೆಂಗೆ ಬೇಕಾದರೂ ಹಾಕ್ಬೋದು, ಬಟ್ ಚಿಕ್ಕ ಮಕ್ಳಿಗೆ ಹಾಕೋದಂತೂ ತುಂಬ ಕಷ್ಟ. ಮೇಡಮ್ ಇವತ್ತು ಏನೇನು ಆಟ ಆಡ್ತಾಳೋ ನೋಡಬೇಕು.
ಬರೀ ಲಿಪ್ಸ್ಟಿಕ್
ಯಾರ್ದು ಇಲ್ಲ ಇರಿ ಗೈಸ್, ನೋಡು ನೀಟಾಗಿ ಬಾಚಿಟ್ಟೆ, ಎಲ್ಲ ಎಳ್ಕೊಂತಾಳೆ.
ನಾನು ಬರೀ
ಟೈಟಾಗಿ ಇರಬಾರ್ದು ಇರಬಾರ್ದು ಅಂತಾಳೆ ಗೈಸ್ ಇವಳು. ಏನು ಬಾಧೆ ನೋಡತ್ರ ನನಗೆ. ಫಸ್ಟ್ ಗಂಟೆಗೆ ಮುಂದೆ ಪಾರ್ಟಿಷನ್ ತೆಗೆಸ್ಬಿಟ್ಟು ಟ್ವಿಸ್ಟಿಂಗ್ಗೆ ಕ್ಲಿಪ್ ಬಿಟ್ಟಿದ್ದೀನಿ. ಫೈಮಗೆ ಕಣ್ಣಿಗೆ ಅಡ್ಡ ಬರ್ತಾ ಇದೆ ಅಂತ ಅದಕ್ಕೆ. ಇವಾಗ ಬಗ್ಗು ತಲೆ ಬಗ್ಸು. ಬಂದು ತಗೊಂಡಿದ್ದೆ ಆಲ್ರೆಡಿ, ನನ್ನ ಹತ್ರ ರೆಡಿಮೇಡ್ ಇತ್ತು, ಅದನ್ನೇ ಹಾಕ್ತೀನಿ. ಹಾಂ, ನೆಟ್ಟಿಗಿರು ಚೆಸಿಕೊಂಡ. ನಾನು ಸ್ಟ್ರೈಟ್ನಿಂಗ್ ಮಾಡಿ ಮಾಡಬೇಕಾಗಿತ್ತು, ನಂಗೆ ಅಷ್ಟೊಂದು ಟೈಮ್ ಇಲ್ಲ.
ಹೋಗಿಲ್ಲ.
ಟಿಶ್ಯೂ ಪೇಪರ್ ಕೊಡ್ತೀನಿ, ನಂಗೆ ಅಷ್ಟೊಂದು ಟೈಮ್ ಇಲ್ಲ, ಅದಕ್ಕೆ ಹಂಗೆ ಕರ್ಲಿ ಹಸಲ್ಲೇ ಮಾಡ್ತಾನೆ. ಏನು ನಾವೇನು ಲೂಸೇಸ್ ಬಿಡಂಗಿಲ್ವಲ್ಲ. ಬಗ್ಸಕ್ಕಂದ ತಲೆ ಅಲ್ಲಾಡಬಾರ್ದು. ಆಯ್ತಾ? ಇರು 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 ಇರು.
ಮಮ್ಮಿ ನನಗೆ ನೋವುತ್ತದ.
ಫೈನಲಿ ಬಂದ್ ರೆಡಿ. ತಿರ್ಗ ಹಿಂದೆ ಈ ಕಡೆ ತಿರುಗ್ಸ ಅವ್ರಿಗೆ. ಎಷ್ಟು ನೀಟಾಗಿ ಬಂದಿದೆ. ಸ್ವಲ್ಪ ಲೂಸ್ ಲೂಸೇ ಐತೆ, ಲೂಸ್ ಲೂಸೇ ಇರಲಿ. ಹಾಗೆ ಟ್ವಿಸ್ಟಿಂಗ್ ಮಾಡ್ತೀನಿ. ನಮ್ಮ ಶಶ್ವಿತ ತುಂಬ ಕಷ್ಟ ಗೈಸ್, ಎಲ್ಲಾದರೂ ಹೋಗ್ಬಿಟ್ಟು ರೆಡಿ ಮಾಡಬೇಕು ಅಂದರೆ. ಆದರೂ ಬಿಡಲ್ಲ ನಾನು, ನಂಗೆ ಇಷ್ಟ ಬಂದಾಗ ರೆಡಿ ಮಾಡ್ಕೊಂಡೇ ಹೋಗ್ತೀನಿ. ನನಗೆ ಟ್ವಿಸ್ಟಿಂಗ್ ಎಲ್ಲ ಅಷ್ಟೊಂದು ಬರಲ್ಲ. ಅದೇ ಇವತ್ತು ನಮ್ಮ ಜಸ್ಸಿಗೋಸ್ಕರ ಟ್ರೈ ಮಾಡ್ತೀನಿ. ತಿರುಗಿ ಲೂಸ್ ಆಯ್ತಾ ಟೈಟ್ ಆಯ್ತಾ? ಲೂಸ್ ಆಯ್ತಲ್ಲ? ಹಾಂ ಹ್ಞೂ ಸರಿ, ಇರು ಎತ್ತಿಗೆ
ನಂಗೆ
ಇರು, ತಿರುಗಿ ಹಿಂಗೆ ತಿರುಗ್ಬೇಕು, ಹಂಗೆ ವಿಡಿಯೋ ಕಡೆನೇ ತಿರುಗಿರು.
ಯಾಕೆ?
ವಿಡಿಯೋರು ನಿನ್ನ ನೋಡ್ತಾರೆ ಅದಕ್ಕೆ ಅಷ್ಟೇ. ಹಾಂ ಈ ಕಡೆ ತಿರುಗಿಸಿಲ್ಲಿ ನೋಡಿ, ಚೆನ್ನಾಗಿ ಬಂತಲ್ಲ. ಚಶ್ವಿತ ಇವತ್ತು ಗುಡ್ ಗರ್ಲ್ ಆಗ್ಬಿಟ್ಟಿದ್ದಲ್ಲ ಗಾಯ್ಸ್. ಎಷ್ಟು ನೀಟಾಗಿ ಹಾಕ್ಸ್ಕೊಂತ ಇದ್ದಾಳ ಬಂಗಾರಿ ಅಲ್ಲಮ್ಮ.
ಹ್ಮ್
ಗಂಟು ನೋಡಿ ಎಷ್ಟು ನೀಟಾಗಿ ಬಂದೈತೆ. ನಾ ಅಮ್ಮ ಇದು.
ನಾನು ಬಂದೆ ರಾತ್ರಿ ನಾನೊಬ್ಬ ಮನೆಯಲ್ಲೇ ಇರ್ತೀನಿ.
ಹ್ಞೂ ಓಕೆ, ಮತ್ತೆ ಊರಿಗೆ ಬರಲ್ವಾ?
ಅವನು ನಾನು ನಾಳೆ ಬರ್ತೀನಿ, ರಜೆ ಐತೆ.
ಹ್ಞೂ
ಅವನ ಸಂಡೆ ಅದನ್ನು ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಅದು ನಾನು ಅದು ಬೈಕ ಮನೆಯಲ್ಲಿರೋದನ್ನ ಹರ್ಷಿ ಅಂತ ನನ್ನ ಪಿಂಕಿ ಪಿಂಕಿ ಯಾವಾಗ ಕರೀತಾ ಇದ್ರು.
ಹ್ಞೂ ಹ್ಞೂ ತಿರುಗಿ ಈ ಕಡೆ. ಹ್ಞೂ
ಇವಾಗ ಹರ್ಷಿ ಅಂತ.
ಅದ್ರ ಹೆಸ್ರಾ?
ಅದಕ್ಕೆ ಮನೇಲಿ ಇರೋದು ಹರ್ಷಿ ಅಂತ.
ಹ್ಞೂ
ನಾನು ನಾವು ಹರ್ಷಿ ನಾವು
ಹ್ಞೂ ಹ್ಞೂ ಬಾ, ಇವೆಲ್ಲ ನೀಟಾಗಿ ಕವರ್ ಮಾಡ್ಬೇಕು ಬಾಕಂದ. ನೋಡಿ ಅವಾಗ್ಲೇ ಬೇಡ ಅಂತ ಹೋಗ್ತಾಳೆ ನಮ್ಮ ಬಂಗಾರಿ. ಹೀರೋಯಿನ್ ಇದ್ದಂಗಿದೆ ಗೊತ್ತಾ ನೀನು? ಹಾಂ ಎಲ್ಲಿ ಇರು?
ಎಲ್ಲಿ ಚಿನ್ನ ಚಿನ್ನ ಮಮ್ಮಿ ಇಲ್ಲ ಇಲ್ಲ ಮಮ್ಮಿ
ಹ್ಞೂ ಏನಿಲ್ಲ,
ಈಗ ಏನಂತಾರ
ಹೀರೋಯಿನ್ ಥರನೇ ನೀನಿರೋದು ಐತೆ.
ಇಲ್ಲ
ಹಾಂ ಮೇಕಪ್
ಇಲ್ಲ
ನಮ್ಮ ಚಶ್ವಿತ ಫೇವ್ರೆಟ್ ಫೇವ್ರೆಟ್ ಫೇವ್ರೆಟ್. ಕುತ್ಕೊಂಡು ಜಗಬ್ಲಾಕ ಸಿಕ್ತಾಪ ಹೆಂಗೋ ಪರವಾಗಿಲ್ಲ, ಆದಷ್ಟು ಬೇಗ ಆಗೇ ಹೋಯ್ತು. ನಮ್ಮ ಕನೆ ಕಾಲ್ ಮಾಡ್ತಾ ಇದ್ದಾನೆ. ಅಯ್ಯೋ ಕೊಡು ಎಲ್ಲ ತುಂಬ ತಿಟೆ ನಮ್ಮ ಚಶ್ವಿತ.
ನಾನೇ ಹಾಕಂತದ.
ನಾರ್ಮಲ್ ನಾವು ನಾನು ಯೂಸ್ ಮಾಡೋದೇ ಫಿಟ್ಮಿದು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಅವಳಿಗೆ ಹಾಕಲ್ಲ, ಯಾವಾಗಲೂ ಅವಳದೇ ಬೇಬಿ ಪ್ರಾಡಕ್ಟ್ಸ್ ಎಲ್ಲ ಹಾಕೋದು. ಇನ್ನು ಇಂಥ ಸ್ಪೆಷಲ್ ಎಲ್ಲ ನಮ್ಮ ಚಶ್ವಿತ ಚೆನ್ನಾಗಿ ಕಾಣಿಸ್ಬೇಕು ಅಲ್ಲಮ್ಮ. ಎತ್ತು ತಲೆ.
ಇಲ್ಲೂ ಮಿರರ್ ಒಂದಿತ್ತೆ, ಇಲ್ಲಿ ಮಿರರ್.
ಹ್ಞೂ ಇದು ಓಲೆ ತೆಗ್ಸೋಣ ಅಂತ ಹೋಗಿದ್ದೆ ಗೈಸ್ ಬೆಳಗ್ಗೆ ಗೋಲ್ಡ್ ಶಾಪ್ಗೆ. ಅವರು ತೆಗಿಯೋಕ್ಕಾಗಲ್ಲ, ಕಟ್ ಮಾಡ್ತೀನಿ ಅಂದರು. ಇಲ್ಲ ಕಟ್ ಮಾಡೋದು ಬೇಡ, ನಾನು ಮತ್ತೆ ಇದೆಲ್ಲ ಆದಮೇಲೆ ಅದನ್ನೇ ಇಡಬೇಕು ಅಂತ ಅಂದ್ಕೊಂಡಿದ್ದೆ. ಸಾಯಂಕಾಲ ಅದೇ ಇಡಬೇಕು ಬೇಡ ಅಂದರೆ ಇಲ್ಲ ಆಚಾರ್ಯ ಹತ್ರ ಹೋಗಿ ಅಂದ್ರೆ, ಆಚಾರ್ಯ ಹತ್ರ ಹೋಗಿದ್ರೆ ಇವತ್ತು ನಮ್ಮ ಏರಿಯಾದಲ್ಲಿ ಯಾವುದೂ ಓಪನ್ ಇಲ್ಲ ಗೈಸ್, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋದೇನು, ಜುಮ್ಕ ಇಟ್ಟಿದ್ರೆ ಚೆನ್ನಾಗಿದೆ. ಅವಳದು ಇದೆ ಗೋಲ್ಡ್ ಜುಮ್ಕ ಇದೆ, ಅವಳದು ಹ್ಯಾಂಗಿಸು ಇದೆ, ಇಟ್ಟಿದ್ರೆ ಚೆನ್ನಾಗಿರೋದು. ಬಟ್ ನೋಡೋಣ ಇದೆ.
ಅದರಲ್ಲೇ ಅಡ್ಜಸ್ಟ್ ಆಗೋದು. ಪೌಡ್ರೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ಯಾಕಂದರೆ ಸ್ವೆಟ್ ಬಂದ್ಬಿಡುತ್ತಲ್ಲ, ನಮ್ಮ ಚಶ್ವಿತೆಗೂ ಜಾಸ್ತಿ ಸ್ವೆಟ್ ಬರುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ.
ಹ್ಮ್
ಆ ಇಯರಿಂಗ್ಸ್ ಒಂದು ಓಳ ಒಂದು ತೆಗೆದ್ಬಿಟ್ಟಿದ್ರೆ ಚೆನ್ನಾಗಿರೋದು ಗೈಸ್. ಏನು ಮಾಡೋದು ಕೊಡು. ಚಶ್ವಿತ ಅದು ಫೇವ್ರೆಟ್ ಅದು I shadows. ಇದು ಇನ್ನೊಂದು ಪ್ಯಾಲೆಟ್ ಎತ್ಕೊ ಬರ್ತೀನಿ.
ಅದಾ
ಇರು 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 ಇದ್ರ ಬ್ರಷಸ್ ಎಲ್ಲ ನಮ್ಮ ಚಶ್ವಿತ ಕಲ್ದಾಕಿದ್ದಾಳೆ, ಅದಕ್ಕೆ ಕೈಯೆಲ್ಲ ನಾರ್ಮಲ್ ಆಗಿ ಮುಚ್ಚು ಹಂಗೆ. ಇಷ್ಟೇ ಇಷ್ಟು ಕಣ್ಣು ನಮ್ಮ ಮೇಡಮ್. ತೋರಿಸಿದೆ ಕಣ್ಣು ಮುಚ್ಚು. I completed. ಇವಾಗ ಬಂದ್ಬಿಟ್ಟು ಚಶ್ವಿತಾಗೆ I liner. ಇದು ಇನ್ನೊಂದು ಟಾಸ್ಕ್ ನಮ್ಮ ಮೇಡಮ್ ಚಶ್ವಿತಾಗೆ. ಫಸ್ಟ್ ಟೈಮ್ ಅವ್ರ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಐಲೈನರ್ ಹಾಕ್ತಾ ಇರೋದು ಅಲ್ಲ, ಗೊತ್ತಿಲ್ಲ ಇಟ್ಕೊಂತೋಳು ಇಟ್ಕೊಳ್ಳಲ್ಲ. ಫಸ್ಟ್ ಐಬ್ರೋ ಪೆನ್ಸಿಲ್ ಹಚ್ಬಿಡ್ತೀನಿ. ಹ್ಞೂ ಸಿಟ್ ಪ್ರಾಪರ್ ತಲೆ ಎತ್ತು ಮಚ್ಚೋಳಪ್ಪ ಬಂಗಾರಿದು. ಎಷ್ಟು ನೀಟಾಗಿ ಮಾಡಿಸ್ಕೊಂತಲ್ಲ ಗೈಸ್ ನಮ್ಮ ಚಶ್ವಿತಾ ಗುಡ್ ಗರ್ಲ್. ಹ್ಞೂ ತಿರುಗಿ ಈ ಕಡೆ ಹಿಂಗೆ ಎತ್ತು ಎತ್ತು ಮಾ ತಲೆ ಎತ್ತು. ನಮ್ಮ ಚಶ್ವಿತಾಗ ಇಂಥ ಟೈಮಲ್ಲೆಲ್ಲ ಕೋಪ ಮಾಡ್ಕೊಂಡು ಹೇಳ್ಬಾರ್ದು, ಒಂಥರ ರಿಕ್ವೆಸ್ಟ್ ಥರ ಮಾಡಿದ್ರೆ ಅವಳು ಈಸಿಯಾಗಿ ಹೇಳಿದ ಮತ್ತೆಲ್ಲ ಕೇಳ್ತಾಳೆ. ಐಬ್ರೋಸ್ ಸ್ವಲ್ಪ ಡಾರ್ಕ್ ಆಗಿ ಇಡ್ತಾ ಇದ್ದೀನಿ, ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತ ತೋರ್ಸಲ್ಲಿ. ಸ್ಟಿಕ್ಕರೆಲ್ಲ ಇಟ್ಟರೆ ಚೆನ್ನಾಗಿರುತ್ತೆ, ಸ್ವಲ್ಪ ಡಾರ್ಕ್ ಆಗಿ ಕೊಡ್ತೀನಿ ಇವಳಿಗೆ. ಐಬ್ರೋಸ್ ಎಲ್ಲ ಅವ್ರ ಪಪ್ಪ ಥರ ಗೈಸ್, ತುಂಬ ಅಗಲ. ಚಿಕ್ಕ ಮಗುವಿಂದನೂ ಪೆನ್ಸಿಲ್ ಹಚ್ಚಿದ್ದೀನಿ, ಬಟ್ ತುಂಬ ಅಗಲ ಅವಳಿಗೆ. ಚೆಸು ಕಣ್ಣು ಓಪನ್ನೇ ಮಾಡಬಾರ್ದು, ಅದು ಒಣಗೋಗೋ ತನಕ ನಾರ್ಮಲಾಗಿ ಹಿಂಗಿರ್ಬೇಕು, ಓಕೆನಾ? ಹೆಂಗೆ ಹೇಳ್ತೀಯಲ್ಲ ಹಿಂಗೆ ಹಿಂಗಿರ್ಬೇಕಷ್ಟೆ, ಹಂಗೆ ಹಂಗೆ ಮಾಮೂಲಿ ಹಂಗಿರ, ನಾರ್ಮಲ್ಗೆ ನಾರ್ಮಲ್ಗೆ ಹಂಗೆ ಹಂಗೆ. Very good very good very good girl. ಹಂಗೆ ಇರು ಕಣ್ಣು ತೆಗಿಬಿಡ, ಮುಚ್ಕೊಂಬನ ಚಿಮ್ನಿ ಮನ ಬಂಗಾರಿ ಕೊಂಡ ಹಂಗೆ ಇರು, ತೆಗಿಬೇಡ. ಕಾಜಲ್ ಹಾಕಲ್ಲ ನಾನು, ಬರೀ ಐಲೈನರ್ ಮಾತ್ರ ಹಾಕ್ತೀನಿ.
ಕಣ್ಣು ಮುಚ್ಕೊಂಡೇ ಇದೆ.
ಹಂಗೆ ಮುಚ್ಕೊಂಡಿರ್ಬೇಕು, ಒಣಗೋಗುತ್ತೆ ಬೇಗ. ಇದು ಸೇಮ್. ಹ್ಞೂ ಗೊತ್ತಾ? ಹ್ಞೂ ಹ್ಞೂ ಹಂಗೆ ಇರುತ್ತೆ, ತೆಗಿಬೇಡ.
ಅದು
ಇನ್ನೊಂದು ಸ್ವಲ್ಪ ಹೊತ್ತಿಗೆ ಚೆನ್ನಾಗಿರುತ್ತೆ. ತೆಗಿ, ಮುಚ್ಚಬೇಡ ಮುಚ್ಚಬೇಡು.
ಅದು
ಇನ್ನೇ ಸ್ವಲ್ಪ ಹೊತ್ತು ಒಣಗ್ಬೇಕಮ್ಮ, ಅದು ಒಣಗಿದ್ರೆ ಚೆನ್ನಾಗಿರುತ್ತೆ.
ದಶಕ ದಶಕ
ಹ್ಞೂ ನಾನು ಚಶ್ವಿತಾಗ ಜಾಸ್ತಿ ಲಿಪ್ಸ್ಟಿಕ್ ಹಾಕಲ್ಲ, ಲಿಪ್ ಲೈನರಲ್ಲೇ ಲಿಪ್ಸ್ಟಿಕ್ ಥರ ಹಾಕ್ಬಿಡ್ತೀನಿ ಅವಳಿಗೆ.
ಅಪ್ಪ ಹೆಸರು ತಂದಿದ.
ತಂದಿದ್ದೇನೆ, ನೀನು ಮೇಕಪ್ ಮಾಡ್ಕೊ, ಕೊಡ್ತೀನಿ ಆಮೇಲೆ, ಓಕೆನಾ? ಎಲ್ಲಿ ಮಗ್ಗಿನ ಜಡೆ?
ನಾನು ಫ್ರಿಜ್ಜಲ್ಲಿ ಐತೆ. ಹಾಂ ಹಾಂ ಮಾಡು, ಹಾಂ ಮಾಡು. ಹಾಕದೆ ದುಡ್ಡು ಅವಳಿಗೆ. ಹಾಂ ಮಾಡು. ಅಯ್ಯೋ ಎಷ್ಟು ಕ್ಯೂಟಲ್ಲಿ ಕಾಣಿಸ್ತಾ ಇದೆ ನಮ್ಮ ಬಂಗಾರ. ಕಣ್ಣನ ಆಫೀಸಿಂದ ಬಂದ್ರು. ಪಾಪ ತೋರ್ಸಿ ಹೆಂಗಿದೆಯಾ ಅಂತ.
ಸೀತಾ.
ಚೆನ್ನಾಗಿದೆಯಲ್ಲ ಕಣ್ಣ? ಗಂಟೆ ಚೆನ್ನಾಗಿ ಬಂದೈತಲ್ಲ, ತಿರುಗ್ ಕಂದ ನಮ್ಮ ಬಂಗಾರ.
ಅದು ಆಫ್ ಮಾಡೋಣ.
ನೋಡಿ ಗೈಸ್, ಹೂವೆಲ್ಲ ಇಕ್ಬಿಟ್ಟೆ, ಚೆನ್ನಾಗಿ ಬಂದಿದೆಯಾ. ಇಲ್ಲಿ ಬಿಲ್ ಏನಾದ್ರು ಇಕ್ಬೇಕು, ನೋಡ್ತೀನಿ ಆಗುತ್ತಾ ಇಲ್ವಾ ಅಂತ. ತಿರುಗಿ ಈ ಕಡೆ. ಅವ್ರ ಪಪ್ಪ ಐಸ್ ಕ್ರೀಮ್ ತಂದ್ರು, ತಿಂದ್ಲು. ನಮ್ಮ ಶಶ್ವತ ಒಂದು ಲಿಪ್ಟಿಕ್ ಎಲ್ಲ ನೆಕ್ಕೊಂಡ್ಬಿಟ್ಲು. ಅಮ್ಮ ಒರೆಸ್ಬೇಡ ತಾಯಿ, ನಾನು ಒರೆಸ್ತೀನಿ. ಈ ಕಡೆ ತಿರುಗು, ನನ್ನ ಕಡೆ ತಿರುಗು. ವಿಡಿಯೋ ಆನಲ್ಲಿ ಇದ್ರೆ ಬರೀ ವಿಡಿಯೋ ಕಡೆನೇ ನೋಡ್ತಾ ಇರ್ತಾಳೆ.
ಅದೆಲ್ಲ ತೆಗೆದ್ಬಿಡು, ಏನು ಬೇಕಾದ ಬೇಕಾದಾಗ ಆನ್ ಮಾಡ್ಕೊ.
ತೆಗೆದ್ಬಿಡ್ಬೋದು. ಓಹೋ, ಇವಾಗ ಇನ್ನೊಂದ್ಸರಿ ಲಿಪ್ಸ್ಟಿಕ್ ಹಾಕ್ಬಿಡ್ತೀನಿ ನಮ್ಮ ಶಶ್ವತ. ತಿರುಗಿ ಈ ಕಡೆ. ಅಯ್ಯಪ್ಪ, ಮಕ್ಕಳ ತಕ ರೆಡಿ ಮಾಡೋದು ತುಂಬಾ ಕಷ್ಟ ಗೈಸ್. ಹಾ ಹಾ ಮಾಡು.
ಹೌದನಾ?
ಹಾ ಹೊಟ್ಟೆ
ಅದು
ಡ್ರೆಸ್ ಹಾಕ್ತಾ ಇದೀನಿ ಶಶ್ವತಾಗೆ, ಹಾಫ್ ಸ್ಯಾರಿ. ನಿಂತ್ಕೋ.
ಸಾರಿ ಬಾತು ಸಾರಿ ಸಾರಿ.
ನಮ್ಮ ಶಶ್ವತಾಗ ವೇಲು ಸ್ಯಾರೀಸ್ ಅಂದ್ರೆ ತುಂಬಾ ಇಷ್ಟ.
ನಂಗೇನಂದ್ರೆ ನಂಗೆ ತುಂಬ ಇಷ್ಟ.
ವೇಲೆಲ್ಲ ಹಾಕ್ತೀನಿ ಶಶ್ವತಾಗಿ. ಇವತ್ತು ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಳೋ.
ಇವಾಗ ನಂಗೆ ಇವಾಗ ಅಲ್ಲಿ ನಂಗೆ ಕುಂತಲ್ಲ ಅರಿಗೆ ಇವಾಗ
ಹ್ಮ್ ಯಾರು ಹರಿ ಪಾಪ ಮಾತಾಡೋದು ನಮ್ಮ ಹರಿನ ಎತ್ಕೊಂತಾಳೆ. ನೀವು ನೋಡಿರ್ತೀರ ನಮ್ಮ ತೇಜ ಮಗಳ ಹರಿನ. ಹರಿ ಕಿತ್ಕೊಂತಾಳೆ ಅಂತ. ಪಾಪ ಹರಿ ಇಲ್ಲಿಲ್ಲ ಬಿಡು ಕಿತ್ಕೊಳಕ್ಕೆ, ಹರಿ ಊರಿಗೆ ಹೋಗೋದವಳು. ತಿರುಗಿ ಈ ಕಡೆ. ಸೊಂಟ ಸ್ವಲ್ಪ ಟೈಟ್ ಇದೆ.
ಊರಲ್ಲಿ ಇರೋಲ್ಲ, ಆಯ್ತಲ್ಲ. ಮಮ್ಮಿ ಬೇಕಪ್ಪ ಬೇಕಪ್ಪ.
ಹೌದಾ?
ಹ್ಮ್
ಏ ದುಬ್ಬ ಗುಡ್ಡು ನೀನು.
ನೋಡಿ ಇಲ್ಲಿ ರಕ್ತ ಬಂತ.
ಹ್ಞೂ ಸೂಪರ್ ನೀನು. ಹ್ಞೂ ಹ್ಞೂ ಸೂಪರ್ ನೀನು. ಹ್ಞೂ ಹಂಗೆ ಅನ್ಬಾರ್ದು, ಹ್ಞೂ ಹಂಗೆ ಅನ್ಬಾರ್ದು.
ತಿರುಗು.
ಅಷ್ಟೇ ಹೋಗೋದಾ?
ಹ್ಞೂ ಹೋಗೋದೆ. ಇದು ಬಾಕ ನನಗೆ ಬೇಡ, ನಾನೇ ತೆಗಿಸ್ಕೊಂತೀನಿ.
ಯಾಕೆ
ಒಂದು ದೊಡ್ಡ ಪಿನ್ ಕೊಡು, ಸೇಫ್ಟಿ ಪಿನ್ ಹೇಳ್ತೀನಿ. ತಿರುಗಮ್ಮ.
ಯಾಕೆ ಹಿಂದ್ಗಡೆ ಹಾಕೋದು?
ಅದು ಸ್ವಲ್ಪ ಅಲ್ಲಿಗೆ ಹಾಕಿದ್ರೆ ಟೈಟ್ ಆಗ್ತಾ ಇದೆ.
ಅಲ್ಲಿಗೆ ಹಾಕು, ಕರೆಕ್ಟ್ ಟೈಟಾಗೇ ಇರುತ್ತೆ, ಸರಿ ಹೋಗುತ್ತೆ. ಇಲ್ಲ ಅಂದರೆ ಇರಲ್ಲ, ಅಷ್ಟು ಟೈಟೇನಿಲ್ಲ, ಹಾಕ್ತಾನೆ. ಹಾಂ ಬಿಡು.
ಎಲ್ಲಿಮ್ಮ?
ಹ್ಞೂ
ಹಾ, ಚಶ್ವಿತಾ ರೆಡಿ. ಅಯ್ಯೋ, ನಮ್ ಚಶ್ವಿತಾ ಕಾಣಿಸ್ತಾ ಇಲ್ಲ ಗಾಯ್ಸ್. ಸುದ್ದ ಬೇಕು, ದೊಡ್ಡೋಳಾಗ್ಬಿಟ್ಟವಳೆ. ಏನಿದು?
ದುಬ್ಬ ದುಬ್ಬಲ ಸ್ಟಮಕ್.
ದುಬ್ಬ ಅಂತೆ. ವೆರಿ ಗುಡ್ ಗರ್ಲ್. ದುಬ್ಬಾಲ ಅಂತೆ, ಸ್ಟಮಕ್ ಅಂತೆ. ನಮ್ ಚೆಸಿ ದೊಡ್ಡೋಳಾಗ್ಬಿಟ್ಲು.
ಅದೇಲೆಲ್ಲ ಅಲ್ಲಿ ಹಾಕೊಳ್ಳೋಣ.
ಏ ಬೇಡ, ಸುಮ್ಕಿರಲ್ಲ, ಎಲ್ಲ ಅಡ್ಜಸ್ಟ್ ಮಾಡಕ್ಕಾಗಲ್ಲ. ಸೇಫ್ಟಿ ಪಿನ್ಸ್
ಇನ್ನೊಂದು ಡ್ರೆಸ್ ಯಾವುದು ಎತ್ಕೊಳ್ಳೋದು ಅಲ್ಲಿಗೆ?
ಆಗಲ್ಲ,
ಯಾವುದು ಅಂದರೆ ಇದೇನು ಆಲ್ಬಮ್ ಮಾಡ್ತಾರ?
ಆಲ್ಬಮ್ ಮಾಡಿಸ್ತೀನಿ.
ಜಾಸ್ತಿ ಆಗುತ್ತೆ ಕಣೋ.
ನಿಮಗೆ ಟೈಟಾಗಿ ಕಟ್ಟಬೇಕಾ? ತಿರುಗು, ಟೈಟಾಗಿ ಕಟ್ಟು.
ಬೇಡ.
ಅಲ್ಲವೇ ನಾನು ಹೇಳ್ತಾ ಇರೋದು, ಒಂದು ಮೂವತ್ತು ಫೋಟೋಸ್ ಆಗುತ್ತೆ ಅನ್ಕೊಪ್ಪ.
ಹ್ಞೂ
ಹಾಂ, ಮೂವತ್ತು ಫೋಟೋಗೆ ಆಲ್ಬಮೇ ಬೇಕು. ನಿನ್ ತೋರಿಸ್ಕೊಂಡ್ರೆ ಅಲ್ಲಿ ಇಲ್ಲಿ ಹೋಗುತ್ತೆ.
ಹ್ಞೂ ಸುತ್ತಬೇಕಲ್ಲ.
ಹ್ಞೂ
ನಮ್ಮ ಹೀರೋಯಿನ್ ಇದು.
ಹ್ಮ್ ಇಲ್ಲ.
ಹೀರೋಯಿನ್ ಅನ್ಬಾರ್ದು.
ಗುಡ್ಡು ನೀನು. ಗುಡ್ಡು ಬೇಡ ನೀನು, ಗುಡ್ಡು ಸೂಪರ್ ಜಸಿ ನೀನು, ಚೆನ್ನಾಗಿದ್ಯಾ ನೀನು, ಸೂಪರ್ ಆಗಿದ್ಯಾ.
ಗುಡ್ಡೆ. ಅದೇ ಲಿಪ್ಟಿಕ್
ಹ್ಞೂ ಹ್ಞೂ ಹಾಕೊಳ್ಳಿ. ನೀನು ಜಾಸ್ತಿ ಮಾತಾಡ್ಬಿಟ್ಟಿದ್ದೆಲ್ಲ ಹುಡ್ಕೋಗುತ್ತೆ.
ಹಿಂಗ ಅನ್ಕೊಂಡ್ಬಿಡ್ತಾರ, ಮತ್ತೆ ಹಿಂಗ ಅನ್ಕೊಂಡ್ಬಿಡ್ತಾರ.
ಹೌದಾ?
ಹ್ಞೂ, ನಂಗೆ ಬೇಕಂತಲ್ಲ.
ಹೌದಾ?
ಮಮ್ಮಿ ಐದು ಮಮ್ಮಿ.
ಅಲ್ಲಿ ಗಂಟೆ ಹಾಕ್ಬೇಕಾ?
ಏಯ್, ಇದೀ ಇವಾಗ ನ್ಯೂ ಸ್ಟೈಲ್, ಸುಮ್ಮನೆ ಇರಿ. ಹಾಂ, ತಿರ್ಗಮ್ಮ. ವೆರಿ ಗುಡ್ ಗರ್ಲ್. ಅಷ್ಟೇ ಇದು, ಹಿಂಗೆ
ಡಾಬ್ ಹಾಕ್ಬೇಕಾ?
ಗೈಸ್. ಇದೆಲ್ಲ ಜ್ಯುವೆಲರಿ ಚಶ್ವಿತದು.
ಹಾಂ, ಡಾಗ್.
ಹ್ಮ್ ನಾನು ಒಂದಕ್ಕಾದ್ರೆ ಅವಳದು ಗೋಲ್ಡ್ ಜ್ಯುವೆಲ್ ಜ್ಯುವೆಲರಿ ಯೂಸ್ ಮಾಡೋಣ ಅಂತ ಅದನ್ನು ಎತ್ಕೊಂಡಿದ್ದೀನಿ.
ಅರೆ
ಅವಳಿಗೆ ನಾ ಅವಳು ನಾಮಕರಣಕ್ಕೆ ಹಾಕಿದ್ದಿದ್ದೆ ಅವಳದು ನೆಕ್ಲೇಸು, ಮತ್ತೆ ಇದುವರೆಗೂ ಹಾಕ್ಲೇ ಇಲ್ಲ.
ಸೈಲೆಂಟ್ ಆಗಿರು.
ನಾನೊಂದು ಟೂ ಟೈಮ್ಸ್ ಹಾಕೊಂಡು, ಅದೇನೋ ಅವಳು ಒಡವೆ ಅಂದ್ರೆ ನನ್ಗೆ ಹಾಕೊಳ್ಳೋಕ್ಕೂ ಇಷ್ಟ ಇಲ್ಲ. ಅಯ್ಯೋ ಚೆಸ್ಸಿ ಚೆಸ್ಸಿದ ಅನ್ಸುತ್ತೆ ತಾನೇ.
ನಾನು
ಇಟ್ಕೋತಾನೆ ಹಿಂದೆ
ಹ್ಞೂ
ಹಿಂದೆ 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 ಬರ್ತೀನಿ ನಾನು.
ಹ್ಞೂ ಬಾ.
ಹಾಂ ತೆಗಿಕನ್ನ ತಿರುಗಮ್ಮ ಚೆಸ್ಸಿ, ಈ ಕಡೆ ತಿರುಗು.
ಸ್ವಲ್ಪ ಟೈಟ್ ಮಾಡ,
ಎಲ್ಲ ಆಯ್ತು, ಡಾಬ್ ಹಾಕಿದೆಲ್ಲ. ಇವಾಗ ನಮ್ಮ ಶಶ್ವಿತಾಗ ಬ್ಯಾಂಗಲ್ಸ್ ಹಾಕ್ತಾ ಇದ್ದೀನಿ.
ಹಂಗೆ ಅಲ್ಲಾಡಿಸ್ತಾ
ಅಲ್ಲ ಬಂಗಾರ ಅದು. ಇದು ಚುಮ್ಕಿ ನೆಕ್ಕಿ ಎಲ್ಲ ಹೊಟ್ಟೋಗುತ್ತೆ ಬ್ಯಾಂಗಲ್ದು. ಹಾ ಹ್ಮ್
ಕೊಟ್ಟದ್ರಲ್ಲಿ ಯಾವ ದಾರ ಬೇಕು?
ಕುಚ್ಚುಕಟ್ಟು ದಾರದ ಸೂಜಿ ಕೊಡು, ಬ್ಲಾಕ್ ಕಲರ್ ನಾರ್ಮಲ್ ನೀಡಲ್ ದಾರ ಕೊಡು. ನಮ್ಮ ಮೇಡಮ್ದು
ನೀಡಲ್ ದಾರ ಎಲ್ಲಿದೆ?
ಆ ಬ್ಲಾಕ್ ಕಲರ್ ಬಾಕ್ಸ್ ಅಲ್ಲಿ ಇರುತ್ತೆ. ಸಾಕು ಸಾಕು, ಇಂದ ಇರು ಇರು ಇರು.
ಬಟ್ ನೀಡಲ್ ನಿನಗೆ ಬ್ಲ್ಯಾಕ್ ಕಲರ್ ದಾರ ಇಲ್ಲಿದೆ ಅಮ್ಮ.
ಇದೆಯಾ ನೀಡಲ್?
ಇದು ಇದರಲ್ಲಿ ಇರೋದು ಇದು.
ಏನು ಹ್ಞೂ ಕೊಡ್ತೀನಿ ಬಾ. ಫಸ್ಟ್ ಪಪ್ಪ ಇದು ಕೊಡ್ತಾನೆ, ನಿಂದು ಎಲ್ಲ ಒಟ್ಟೋಗುತ್ತೆ. ಗೈಸ್ ಹಂಗಮೈ ಕೊಡ್ತಾನಮ್ಮ, ಕೊಡ್ತಾನೆ ಕೊಡ್ತಾನೆ ಕಂದ.
ಕೊಟ್ಟು ಎಲ್ಲಿ
ಡಬ್ಬದಲ್ಲಿರತ್ತೆ ಚಿನ್ನ.
ಕೆಳಗಡೆ
ಹ್ಞೂ ಆ ವೈಟ್ ಕಲರ್ ಡಬ್ಬದಲ್ಲಿ. ಅದು ಬರೀ ನೆಕ್ಲೆಸ್ ಆದ್ರೆ ಅಷ್ಟೊಂದು ಕಾಣಿಸ್ತಾ ಇಲ್ಲ ಗೈಸ್, ಅದಕ್ಕೆ ಇನ್ನೊಂದು ತ್ರೀ ಲೇಯರ್ ನನ್ನ ಹತ್ರ ಒಂದು ಸೆಟ್ ಇದೆ, ಅದ್ರ ಜೊತೆಗೆ ಅದು ಹಾಕ್ತೀನಿ.
ಇಂದ ಇದೆ ತಾನೇ?
ಅಲ್ಲಿಡು. ಹಾಂ ಅದೇ ಬೇಕಾಗಿದೆ.
ಮೂತಿ ಹಂಗೆ ಅನ್ಕೋಬೇಡ.
ಹ್ಞೂ ತಗೊಮ್ಮ, ಬೈಲಿ ಬಾಯ್ಲಿ ಚೆಸಿಕೊಂಡ. ಬಿಡು ಬಿಡು ಬಿಡುತ್ತೆ. ಹ್ಞೂ
ಕೆಳಗಡೆ ಗಿಳಿ ಅಲ್ಲಿಂದಾನೇ ಹಾಕ್ಬಿಡ್ತೀಯ.
ಎಲ್ಲಿ ನೀನು ಬಿಡ್ತೀಯೇನೋ ಅಂತ.
ನಾನು ಹಂಗೆ ಎತ್ಕೊಂಡ್ಬಿಟ್ಟು ಇಲ್ಲಿ ತಗ್ಲಾಕೊಂಡ್ಬಿಟ್ಟೆ, ನೀನು ಹಂಗೆ ಬಂದ್ಬಿಡ್ತೀಯ.
ಎಲ್ಲಿ ತಿರುಗು, ಎಲ್ಲಿ
ಹ್ಞೂ ಇಲ್ಲೇನಾ?
ಹ್ಞೂ ಎಲ್ಲಿ ಚೆಸ್ಸಿ? ಇರು ಚೆಸ್ಸಿ, ಚೆಸ್ಸಿ ಕಡೆ ತಿರುಗಮ್ಮ. ಆಯ್ತಾ?
ಕಟಿಂಗ್
ಎಲ್ಲಿ ತಿರುಗು? ಚೆನ್ನಾಗಿದೆ.
ಡಾಬು ಮತ್ತೆ ಬಿಚ್ಚೋದು ಬೇಡ.
ಬಿಚ್ಚಲೇಬೇಕು, ಡ್ರೆಸ್ ಹೆಂಗ ಹಾಕ್ತೀಯ
ಕೆಳಗಡೆ ಅದು ಸೇರ್ಸ್ಕೊಂಬಿಟ್ರೆ ಆಗ್ಬಿಡಲ್ಲ.
ನೋಡೋಣ. ಹ್ಞೂ ಎಲ್ಲಿ ರೆಡಿನಾ? ಕೊಡು. ಇನ್ನೊಂದೇ ಒಂದು ರೆಡಿ ಇದೆ ಅಷ್ಟೇ. ಇನ್ನೊಂದು ಮಾಡಿಬಿಟ್ರೆ ಎಲ್ಲ ಶಶ್ವಿತ ರೆಡಿ ರೆಡಿ.
ಇವಾಗ ಏನಕ್ಕದು?
ಒಂದು ಅವಾಗೇ ಮಾಡಬೇಕಾಗಿತ್ತು, ಬಟ್ ಮಾಡಿ ಕಾಪರ್ ಬಟ್ ಫಿಕ್ಸ್ ಮಾಡೋದು ಹಿಂಗೆ ಆಗುತ್ತಾ?
ಏನಕ್ಕೆ ಏನು
ಇರು ಚೆಸ್ಸಿ, ಕುತ್ಕೋ. ಹಂಗೆಲ್ಲ ಅದು ಮಾಡಬಾರ್ದ, ರಿವರ್ಸ್ ರಿವರ್ಸ್ ಆಗೋಗುತ್ತೆ. ಕುತ್ಕೋ.
ತಗ್ಲಾಕೊಂಡು
ಗೈಸ್, ನಮ್ಮ ಚಶ್ವಿತ್ ಆಲ್ಮೋಸ್ಟ್ ಎಲ್ಲ ರೆಡಿ ಆದ್ಲು. ಹೋಗೋದೇ ಬ್ಯಾಲೆನ್ಸ್. ಇಲ್ಲಿ
ಇದು ಸಲ ಆಯ್ತಲ್ಲೇ, ಎಲ್ಲಿಗೆ ಹಾಕ್ದವು?
ಏನು ಮಾಡಿದ್ದೀನಿ ನೋಡು. How is it Chashwita?
ಓ, ಅದ್ರೊಳಗಡೆ ಸೇರಿಸ್ಬಿಟ್ಟಿದ್ಯಾ?
ಮುಟ್ಬೇಡ ಮುಟ್ಬೇಡ ಮುಟ್ಬೇಡ.
Don't touch.
ಅಲ್ಲಿ ಕೆಳಗಡೆ ಬೇಲೆ ಅಲ್ಲಾಡ್ತಿದೆ ಹಿಂದ್ಗಡೆ. ಅದು ತಿರುಗಮ್ಮ ಪಿನ್ ಮಾಡಿದ್ದಿಲ್ಲ ಇನ್ನು
ಇನ್ನು ಸರಿಯಾಗಿ ಮಾಡಿಲ್ಲ ನೀನು.
ಸರಿಯಾಗಿ ಮಾಡಿಲ್ಲ ಪಿನ್. ಹ್ಮ್ ಬಿದ್ದೋಗ್ತವೆ, ಗೋಲ್ಡ್ ಎಲ್ಲ ಇದೆ ಇದರಲ್ಲಿ.
ಕನ್ನ ಅದೇ ಓಲುಗಳೆಲ್ಲ ಇಕ್ಬೋದು ಅನ್ಸುತ್ತೆ ನನಗೆ.
ಹ್ಮ್
ಒಂದ್ಸಲ ಟ್ರೈ ಮಾಡಿ ನೋಡು.
ಹೋಲ್ಸಲ್ಲ ಆಗ್ಲಿಲ್ಲ, ಇಟ್ಟೆ.
ಹ್ಮ್ ಏನು
ಇಲ್ಲಿ ನಡಿ, ಏನಾಗಲ್ಲ, ಚೆನ್ನಾಗಿ ಕಾಣಿಸುತ್ತೆ.
ಉಲ್ಟಾ ಹಾಕಿದೀಯಾ?
ಅದು ಹಿಂಗೆ ಬರೋದು ಏನಾಗಲ್ಲ, ಇರ್ಲಿ ನಡಿ, ಏನು ಚೆನ್ನಾಗಿದೆ, ಗೊತ್ತಾಗ್ತಾ ಇಲ್ಲ ಉಲ್ಟಾ ಅಂತೇಳಿ ಅಲ್ವಾ?
ಹ್ಮ್
ಹ್ಮ್ ಮನುಷ್ಯ ಬೇಗ ಬನ್ನಿ.
ಹಾಂ ಇದು
ಹ್ಮ್ ಬಟ್ ಏನು ಗೊತ್ತಾಗಲ್ಲ ಕಣ್ಣ ನೋಡು, ವೈಟ್ ರೆಡ್ ಅಂಗಡಿ ಏನಿಲ್ಲ. ನಡಿ ಚಿನ್ನು ಚೆಸ್ಸಿ, ಎಲ್ಲ ಪ್ಲಾಸ್ಟಿಕ್
ಹ್ಮ್ ಏನಕ್ಕೆ ಮೇಲೆ ಮೆರ್ಸಕ್ಕ?
ಫೈನಲಿ ನಮ್ಮ ಚಶ್ವಿತಾ ರೆಡಿ ಆಗೋದ್ಲು ಗೈಸ್. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಲ್ಲ ನೋಡಿ, ಎಷ್ಟೊಂದು ಕ್ಯೂಟಾಗಿ ಕಾಣಿಸ್ತಾ ಇದೆ. ಸ್ಟಾರ್ಟಿಂಗ್ ನಾನು ತ್ರೀ ಲೇಯರ್ ಹಾರ ಹಾಕಿದ್ದೆ ಅವಳಿಗೆ, ಅದು ಹೆವಿ ಅನ್ನಿಸ್ತು, ಅದಕ್ಕೆ ಮತ್ತೆ ಟೂ ಲೇಯರ್ ಹಾಕಿದೆ, ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ ಅವಳಿಗೆ, ಸಖತ್ತಾಗಿ ಕಾಣಿಸ್ತಾ ಇದ್ದಾಳೆ. ರೀಲ್ಗೋಸ್ಕರ ಸ್ವಲ್ಪ ವಿಡಿಯೋ ಆ್ಯಂಡ್ ಫೋಟೋಸ್ ಎಲ್ಲ ನಾವು ಮನೆ ಹತ್ರ ತೊಗೊಂಡ್ವಿ. ಇದು ರಿಂಗ್ಸ್ ಒಳಗಡೆನೆ ನಾನು ಜುಮ್ಕ ಅಡ್ಜಸ್ಟ್ ಮಾಡಿ ಇಕ್ಕಿದ್ದೀನಿ ಗೈಸ್. ಯಾರಿಗಾದ್ರೂ ಬೇಕು ಅಂದರೆ ಹೇಳಿ, ಯಾವಾಗಾದ್ರೂ ಒಂದ್ಸರಿ ನಾನು ತೋರಿಸ್ತೀನಿ ಯಾವ ಥರ ರಿಂಗ್ಸ್ ಒಳಗಡೆ ಜುಮ್ಕಿಗಳಿಡೋದು ಅಂತ ಹೇಳ್ಬಿಟ್ಟು. ರೆಡಿ ಆಗೋದ್ಲು ಮದುವೆ ಎಷ್ಟು ಕ್ಯೂಟ್ ಆಗಿದ್ದಾಳೆ ನೋಡಿ, ಬಂಗಾರಮ್ಮ ಐತಿ, ಚೆನ್ನಾಗಿದ್ದಾಳಲ್ಲ. ಇವಾಗ ಫೋಟೋಸ್ ತೆಗೆಸ್ಕೊಂಬರೋಣ ಅಂತ ಹೋಗ್ತೀನಿ. ಬ್ಯಾಕ್ ಸೈಡ್ ತಿರುಗು ತಿರುಗು, ಫುಲ್ಲು ಫುಲ್ ತಿರುಗು. ಅಲ್ಲಿ ನೋಡಿ ಗಂಟು ಎಷ್ಟು ಚೆನ್ನಾಗಿ ಬಂದಿದ್ಯೋ. ಮನುಷ್ಯ ಒಂದು you pin ಎತ್ಕೊಬಾಮ, ಇಲ್ಲಿ ಸ್ವಲ್ಪ ಹೂವು ಬೀಳ್ತಾ ಇದೆ ಕೆಳಗಡೆಗೆ. ಬನ್ನಿ ಫೋಟೋಶೂಟ್ಗೆ ಹೋಗಿ, ಇದಕ್ಕೆ ಸ್ಟುಡಿಯೋಗೆ ಹೋಗಿ ಫೋಟೋಸ್ ತೆಗೆಸ್ಕೊಂಬರೋಣ. ನೋಡಿ ಸ್ಟುಡಿಯೋಗೆ ಬಂದ್ವಿ. ಅವಳಿಗೆಲ್ಲ ಹೇಳ್ಕೊಡ್ತಾ ಇದ್ದೆ ಫೋಸಸ್ ಎಲ್ಲ ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಅದೇ ಥರನೇ ಫೋಟೋಸ್ ಎಲ್ಲ ನೀಟಾಗಿ ತೆಗೆಸ್ಕೊತಾ ಇದ್ಲು. ಈ ಡ್ರೆಸ್ ಅಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ಚಶ್ವಿತಾಗೆ, ನನಗೂ ನೋಡೋಕೆ ತುಂಬ ಚೆನ್ನಾಗಿತ್ತು. ಇದು ನಮ್ಮ ಚಶ್ವಿತಾದಲ್ಲ ಈ ಡ್ರೆಸ್ಸು, ಹರಿದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ಚಶ್ವಿತಾಗಂತೂ ತುಂಬ ಇಷ್ಟ ಆಯಿತು. ಇನ್ನೊಂದು ಔಟ್ಫಿಟ್ ಬಂದುಬಿಟ್ಟು ಸಂಕ್ರಾಂತಿಗೆ ಹೊಲ್ಸಿದ್ನಲ್ಲ ಚಶ್ವಿತಾಗೂ ನನಗಿಬ್ಬರಿಗೂ ಟ್ವಿನ್ನಿಂಗ್ ಮಾಡಿಸಿದ್ನಲ್ಲ, ಅದು ಇನ್ನೊಂದು ಔಟ್ಫಿಟ್ಟು, ಸೆಕೆಂಡ್ ಔಟ್ಫಿಟ್ ಆಗ್ತಾಯಿರೋದು. ತುಂಬಾ ಚೆನ್ನಾಗಿದೆ. ಇದು ಪಾರ್ಟ್ ಒನ್ನಾಗಿ ಕನ್ವರ್ಟ್ ಮಾಡಿ ಇನ್ನೊಂದು ಮೊಗ್ಗಿನ ಜಡೆದು ಪಾರ್ಟ್ ಟೂ ಆಗಿ ಕನ್ವರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಅದನ್ನು ನೋಡಿ ನೆಕ್ಸ್ಟ್ ಬರುತ್ತೆ ಅದು.
ನೋಡಿ ಎಷ್ಟು ಮುದ್ದಾಗಿ ತೆಗೆಸ್ಕೊತ ಇದ್ಲು ಫೋಟೋಸ್ ಎಲ್ಲ. ನೋಡಿದ್ದು ಸೆಕೆಂಡ್ ಔಟ್ಫಿಟ್ ಆಲ್ರೆಡಿ ನೀವು ನೋಡೇ ಇದ್ದೀರಾ. ಇನ್ನು ಎಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಆಲ್ ಆನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay, take care guys, bye.